ಸ್ವಾಗತ ಬಿಜೆಪಿ ಕಾರ್ಯಕರ್ತರ ಸಭೆ ಮುಗಿಸಿ ಹೋಗ್ತಾ ಇದ್ದ ಅನಂತಕುಮಾರ್ ಹೆಗಡೆ ಅವರ ಕಾರಿಗೆ ಮುತ್ತಿಗೆ ಹಾಕಲು ರೈತರು ಯತ್ನಿಸಿದ ಘಟನೆ ಜರುಗಿದೆ ಕ್ಷೇತ್ರದ ಸಮಸ್ಯೆ ಪರಿಹರಿಸುವಂತೆ ಸಂಸದರಿಗೆ ಮನವಿ ಕೊಡಲು ರೈತರು ಬಂದಿದ್ರು ರೈತರನ್ನ ಕಂಡು ಕಾರಿನಿಂದ ಕೆಳಗಿಳಿದು ಮನವಿ ಪಡೆಯದೆ ಹೆಗಡೆ ಹೊರಟು ಹೋದ್ರು ಸಂಸದರ ವರ್ತನೆಗೆ ಆಕ್ರೋಶಗೊಂಡ ರೈತರು ಕಾರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ರು ಇದರಿಂದ ಆಕ್ರೋಶಗೊಂಡ ರೈತರು ಅನಂತಕುಮಾರ್ ಹೆಗ್ಡೆ ವಿರುದ್ಧ ಅನಂತಕುಮಾರ್ ಹೆಗ್ಡಿ ಅಂತಹ ಸಂಸದರು ನಮಗೆ ಬೇಡ ಅಂತ ಘೋಷಣೆ ಕೂಗಿ ಕಿಡಿ ಕಾರಿತಾರ ರೈತರು ರೈತರ ಮನೆಯಕ್ಕೆ ಹೋದ್ರೆ ಕೈ ಮಾಡ್ತಾರ ರಾಜಕೊಂಡ ಅಂದ್ರ ಇಪ್ಪತ್ತಿದ್ರು ಅವ್ರ ಇದು ಸೆಕ್ಯೂರಿಟಿ ನಮ್ಮ ನಮ್ಮ ಜನ ಓಟ್ ಆಗ್ತಾ ಚೆಕ್ಯೂರಿಟಿ ಮಾಡಿದ ರೈತರು ಕೆಳಗೆ ಅನಂತಕುಮಾರ್ ಹೆಗ್ ಅಂತ ಬಂದವರು ಇವರು ಇಪ್ಪತ್ತೈದು ವರ್ಷ ತಮ್ಮ ಅಧಿಕಾರ ಅವಧಿಯಲ್ಲಿ ಒಂದು ಇಪ್ಪತ್ತೈದು ಬಾರಿ ಇನ್ನು ಕೂಡ ಇಲ್ಲಿ ನೆನಪು ಕೂಡ ಇಲ್ಲ ಮತ್ತೆ ರಸ್ತೆಗಳು ಸುತ್ತಾಡಿ ಕ್ಷೇತ್ರನ ಈಗ ಇನ್ನ ಕೆಲವೇ ದಿನಗಳಲ್ಲಿ ಎಂ ಪಿ ಇಲೆಕ್ಷನ್ ಬರುವ ಮುಂಬರದ ಇದರಲ್ಲಿ ಇಲ್ಲಿ ಪೂರ್ತಿ ಈಗ ಕ್ಷೇತ್ರ ಅರಿವಾಗಿ ಇಲ್ಲಿ ಬಂದೈತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವ್ರ ಜವಾಬ್ದಾರಿಯುತ ಒಂದು ಒಂದು ಪ್ರಜೆಗಳಿಗೆ ಒಂದು ಮತದಾರರಿಗೆ ಎಷ್ಟರ ಮಟ್ಟಿಗೆ ಒಂದು ಬೆಲೆ ಕೊಡುವಂತ ಒಂದು ರೈತರಿಗಿರ್ಬೋದು ಮತ್ತು ಮತ್ತೆ ಇನ್ನಿತರ ಸಂಘ ಸಂಘ ಸಂಸ್ಥೆದವರು ಬೆಲೆ ಇಲ್ಲದಂತ ಪರಿಸ್ಥಿತಿ ಇಲ್ಲ ನಮ್ಮ ಕ್ಷೇತ್ರದ ಇವ್ರಿಗೆ ಓಟ್ರೇ ಎದಕ್ ಬೇಕ್ರಿ ಸ್ವಾಮಿ ಅಷ್ಟು ನಿಮಗ ಮರ್ಯಾದೆ ಇದ್ರ ಅಷ್ಟು ನಿಮಗೆ ಸ್ವಾಭಿಮಾನ ಇದ್ರ ನಿಮ್ಮ ಕ್ಷೇತ್ರನಲ್ಲೇ ಕುತ್ಕೊಂಡು ಅಲ್ಲೇ ಮಾಡ್ರಿ ಇಲ್ಲಿ ನಮ್ಮ ಕ್ಷೇತ್ರ ಯಾಕೆ ಬೇಕಾಗೈತಿ ಕಿತ್ತೂರು ಹಾಗೂ ಕಾನಾಪುರನ ಈ ಬಾರಿ ಕಡೆಗಣಿಸ್ತಾ ಇದ್ದಾರೆ ಮಲ್ತಾಯಿದವ್ರನ್ನೇ ತೋರಿಸ್ತಾ ಇದ್ದಾರೆ ಇಲ್ಲಿ ರಸ್ತೆಗಳು ಅಭಿವೃದ್ಧಿ ಇರ್ಬೋದು ತಾಲೂಕಿನ ಕ್ಷೇತ್ರದ ಅಭಿವೃದ್ಧಿ ಇರ್ಬೋದು ಯಾವುದೂ ಇಲ್ಲ ಈ ಬಾರಿ ಬರುವ ಇಲೆಕ್ಷನ್ದಲ್ಲಿ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಪಾಠ ಮತದಾರರ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇವೆ ಬಿಜೆಪಿ ಸಂಸದ ಹೋಗ ಹಾ ಇಲ್ಲಿ ಜನ ಬತ್ತ ಏಯ್ಟಿ ಪರ್ಸೆಂಟ್ ಬೆಳೆದ್ ಕ್ಯಾರ ಹುರ್ಲಿಲ್ದಂಗೆ ಹುಲ್ ಮತ್ತು ಅವರು ನಮ್ಮ ಅವ್ರು ರೈತರ ಮನೆಗೆ ಹೋಗಿ ಚಾ ಕುಡಿದು ಬರ್ತಾ ನೀವು ಯಾವ ಯಾವ ನೈತಿಕತೆ ಅಂತ ಅಂತೇಳಿ ಹೋಗಿ ಬಂದ್ರು ಕೇಂದ್ರ ಕೇಳಿ ಇಲ್ಲಿ ಏನು ಗಾಡಿ ಸಮಸ್ಯೆ ಇರ್ಬೋದು ನೀರಿನ ಸಮಸ್ಯೆ ಇರ್ಬೋದು ದನಗೋ ಸಮಸ್ಯೆ ಇರ್ಬೋದು ಇಲ್ಲಿ ಆಫೀಸ್ಗಳ ಸಮಸ್ಯೆ ಐತಿ ಇಂಥವನ್ನೆಲ್ಲ ಬಗೆಹರಿಸ್ಕ್ಯಾರ ಒಂದು ನಿಂತ್ಕರ ಒಂದ ರೈತರಿಗೆ ಸ್ಪಂದಿಸಿ ಮನವಿ ತೊಗೊಂಡು ಹೋಗುವಂತ ಬಿಟ್ಟಾರ ಇವ್ ಕಾಶಿಯ ಕುತ್ಕೊಂಡು ತಲ್ತಾನಂತಂದ್ರ ಇವ ಜನಪ್ರತಿನಿಧಿ ಯೋಗ್ಯ ಅಲ್ಲ ಇವ ನಾಲ್ಕು ಅಂತ ಹೇಳಕ್ ಇಷ್ಟ ನಾವ್ ಈ ಸಂದರ್ಭದಾಗ ಯಾವತ್ ವರ್ಷ ಓಟ್ ಹಾಕಿದ್ ನಾವು ಆದ್ರೆ ಓಟ್ ಹಾಕಿಸ್ಕೊಂಡ್ ಐದ್ ವರ್ಷಕ್ ಬಂದ ಪುಣ್ಯವಂತ ಬೆಡ್ ರೆಸ್ಟ್ ಮಾಡ್ತಾರ ಇವ್ರ ನಡ ಕೈ ನೋವ ಅಂತ ಹೇಳಿ ಮತ್ ಐದ್ ವರ್ಷಕ್ಕವ್ರು ಕಾಲೂ ಇರಂಗಿಲ್ಲ ನಡಾನೂ ಇರಂಗಿಲ್ಲ ಮತ್ ಅಡ್ಡ ಯಾವ ಇಲ್ಲ ಈಗ ಅವನ ಪುಣ್ಯವಂತ ಓಟ್ ಮುಗಿಯ ಮಟ್ರ ಓಟ್ ಮುಗಿದ್ಮೇಲೆ ಹುಡ್ಕಾಡ್ಬೇಕವನ ಯಾಕಂದ್ರೆ ಅವ್ರ ಒಂದು ಲೆಟರ್ ನಿಂತ್ರ ಬಡವ್ರ ಕ್ಯಾನ್ಸರ್ ಇರ್ಬೋದು ಏನೋ ಒಂದು ಅನುದಾನ ನಿಂತರ ಒಂದು ಬಡವ್ರು ಪಾರ್ ಹಾಕರ ಅದನ್ನ ಹುಡ್ಕಾಳ್ಬಿಟ್ಟಿವಣ ದಯವಿಟ್ಟು ಈ ಎರಡೂ ಸ್ಕೇತ್ರ ಜನತೆಗೆ ಒಂದೇ ಒಂದು ವಿನಂತಿ ಮಾಡ್ಕೊದು ಇಂಥ ಸಂಸದರ ಎರಡೋಷ ಕ್ಷೇತ್ರ ನಿಂದ್ರೆ ಕಿಡಿಗಾರಿಸುವಂತ ಕೆಲಸ ಮಾಡೋಣ ನೋಟಾ ಕೋಟಾಕ್ಯಾರ ಒಂದು ಬುದ್ಧಿ ಕೆಲ್ಸ ನೀವ್ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ